ನಿಮ್ಗೆ ಟ್ರೇಡಿಂಗ್ ಬಗ್ಗೆ ನಾಲೆಜ್ ಬೇಕಾಗಿದ್ದರೆ ಈ ಮೂರು ಸೈಟ್ಗಳು ನಿಮ್ಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾವೆ. ನೀವು ಬಿಗಿನರ್ ಆಗಲಿ ಅಥವಾ ನೀವು ಅದ್ರೊಳಗೆ ಅಡ್ವಾನ್ಸ್ ಲೆವೆಲ್ ಹೋಗೋರ ಇರಲಿ, ಯಾರಿಗೇ ಆದರೂ ಕೂಡ ಟ್ರೇಡಿಂಗ್ ಒಳಗೆ ಹೆಲ್ಪ್ ಮಾಡುವಂಥ ಮೂರ ಒಂದು ಸೈಟ್ಗಳನ್ನ ಇಂದಿನ ಈ ವಿಡಿಯೋ ತಿಳ್ಕೊಳ್ಳೋಣ. ಮೊದಲನೇದ Trading View. ಈ Trading View ಸೈಟ್ ಒಳಗೆ ಏನೇನು ಇರ್ತೈತೆ ಅಂತೇಳಿ ನೋಡೋದಾದ್ರೆ ಸಿಂಪಲ್ ಆಗಿ ನೋಡ್ರಿ, ಇಲ್ಲೇ ಸ್ಟಾಕ್ಗಳ ಬಗ್ಗೆ ಮಾಹಿತಿ ಆಗಲಿ ಎಲ್ಲ ರೀತಿಯ ಸ್ಟಾಕ್ಗಳು ಇಲ್ಲಿ ನೋಡೋಕೆ ಸಿಗ್ತಾವೆ. ಆನಂತರ ಕ್ರಿಪ್ಟೋ ಮಾರ್ಕೆಟ್ ಬಗ್ಗೆ ಡೀಟೇಲ್ಸ್ ಸಿಗ್ತೈತಿ. ಇಲ್ಲಿ ನೋಡ್ಬೋದು ನಾವು ಬಿಟ್ಕಾಯಿನ್ ಐತಿ ಇಲ್ಲೇ, ಆನಂತರ ಇಥೇರಿಯಮ್ಮ, ಈ ರೀತಿ ಬೇರೆ ಬೇರೆ ಕಾಯಿನ್ಗಳ ಮಾಹಿತಿ ಕೂಡ ಇಲ್ಲೇ ಸಿಗ್ತೈತಿ ನಮಗೆ. ಇಲ್ಲಿ ನೋಡ್ಬೋದು ನಾವು ಎಲ್ಲ ರೀತಿಯ. ಆನಂತರ ಫ್ಯೂಚರ್ ಆ್ಯಂಡ್ ಆಪ್ಷನ್ ಹೋಗೋ ಯಾವ ರೀತಿ ಇವು ಬರ್ತಾವೆ ಅಂತೇಳಿ, ಇದು ಗೋಲ್ಡ್ ಐತಿ, ಗೋಲ್ಡ, ಆನಂತರ ಸಿಲ್ವರ, ಈ ರೀತಿ ಬೇರೆ ಬೇರೆ ಯಾವ್ಯಾವ ಎಷ್ಟೇ ಟ್ರೇಡ್ ಆಗೈತಿ ಇವತ್ತು ಎಲ್ಲ ತಿಳ್ಕೊತೈತಿ. ಆನಂತರ ಫಾರೆಕ್ಸ್ ಮಾರ್ಕೆಟ್ ಬಗ್ಗೆನೂ ಕೂಡ Trading View ಒಳಗೆ ನಾವು ನೋಡ್ಬೋದು. ಇಲ್ಲಿ ನೋಡ್ಬೋದು ನಾವು trading View ಫಾರೆಕ್ಸ್ ಮಾರ್ಕೆಟ ಯಾವ ರೀತಿ ಮೂವಿಂಗ್ ಆಗ ಐತೆ ಅಂತೇಳಿ. ಇದ್ರೊಳಗೆ ಯು ಎಸ್ ಡಿ ಆಬಕ you are ಇವೆಲ್ಲ ಸಿಗ್ತಾವೆ. ಆನಂತರ ಇ ಟಿ ಎಫ್ಗಳಾಗಲಿ ಬಾಂಡ್ಸ್ಗಳಾಗಲಿ ಎಲ್ಲ ರೀತಿಯ ಒಂದೇ ಅಪ್ಲಿಕೇಶನ್ ಹೋಗ ನೋಡೋಕೆ ಸಿಗ್ತಾವೆ. ನಾವು ಬೇರೆ ಬೇರೆ ಒಂದು ಸೈಟ್ಗಳ ಓಪನ್ ಮಾಡಬೇಕು ಅವಶ್ಯಕತೆ ಕೂಡ ಇಲ್ಲ, ಇದ್ರೊಳಗೆ ಎಲ್ಲ ನೋಡೋಕೆ ಸಿಗ್ತಾವೆ. ಈಗ ನಾವು ಉದಾಹರಣೆಗೆ ಒಂದು ಸ್ಟಾಕ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದಾದ್ರೆ ಸಿಂಪಲಾಗಿ ಹೋಗ್ತೀನಿ, ಇಲ್ಲಿ ಸರ್ಚ್ ಮಾಡ್ತಾನೆ ಟಾಟಾ ಮೋಟರ್ಸ್. ಓಕೆ, ಇಲ್ಲಿ ನೋಡಿ, ನಾವು ಯಾವಾಗ ನಂಗೆ ಟಾಟಾ ಮೋಟರ್ಸ್ ಬಗ್ಗೆ ಮಾ ಬೇಕಾದ್ರೆ ನಾನು ಟಾಟಾ ಮೋಟರ್ಸ್ ಅಂತೇಳಿ ಸರ್ಚ್ ಬಾರ್ ಹಾಕಿನಿ. ಇಲ್ಲೇ ಟಾಟಾ ಮೋಟರ್ಸ್ ಮ್ಯಾಗ ಕ್ಲಿಕ್ಕ, ಆನಂತರ ಸಿ ಓವರ್ ವ್ಯೂ ಮ್ಯಾಗ ಕ್ಲಿಕ್ ಮಾಡ್ರೆ ನಮ್ಗೆ ಟಾಟಾ ಮೋಟರ್ಸ್ ಬಗ್ಗೆ ಎಲ್ಲ ರೀತಿಯ ಮಾಹಿತಿ ಇಲ್ಲೇ ಓಪನ್ ಆಕೈತಿ. ಇಲ್ಲಿ ನೋಡ್ಬೋದು ನಾವು ಟಾಟಾ ಮೋಟರ್ಸಿಂದ ಇವತ್ತಿನ ಚಾರ್ಟ್ ಇದೆ, ಎಷ್ಟಕ್ಕೂ ಓಪನ್ ಆಗಿತ್ತು, ಎಷ್ಟಕ್ಕೆ ಕ್ಲೋಸ್ ಆಗಿತ್ತು, ಎಲ್ಲ ಡೀಟೇಲ್ಸ ಇದ್ರೊಳಗೆ ಬರ್ತೈತಿ. ಅಂದರೆ ಇಲ್ಲಿ ನೋಡ್ಬೋದು ನಾವು ಫೈನಾನ್ಷಿಯಲ್ಸ್ ಆಗಲಿ, ನ್ಯೂಸ್ ಆಗಲಿ, ಐಡಿಯಾಸ್ ಆಗಲಿ, ಯಾವ್ಯಾವ ಡಿಸಿಷನ್ಸ್ ಆಗಲಿ, ಯಾವಾಗ ಟೆಕ್ನಿಕಲ್ಸ್ ಆಗಲಿ, ಎಲ್ಲ ಫೋರ್ಕ್ಯಾಸ್ಟ್ ಆಗಲಿ, ಎಲ್ಲ ರೀತಿಯ ಒಂದು ಮಾಹಿತಿಗಳು ಇದ್ರೊಳಗೆ ಸಿಗ್ತಾವೆ. ಇಲ್ಲಿ ನಾವು ನೋಡ್ಬೋದು ಸಿಂಪಲ್ಲಾಗಿ ಈಗ ನಾ ಕ್ಯಾಂಡಲ್ಸ್ ಹೋಗಿ ನೋಡೋದಾದ್ರೆ ಕ್ಯಾಂಡಲ್ಸ್ ಹೋಗಿ ಕೂಡ ಬರ್ತೈತಿ. ಆನಂತರ ಲೈನ್ಸ್ ಹೋಗಿ ನೋಡಿದಾರೆ ಲೈನ್ಸ್ ಹೋಗಿ ಕೂಡ ಬರ್ತೈತಿ. ಈ ರೀತಿ ಫುಲ್ ಚಾರ್ಟ್ ಕೂಡ ನೋಡ್ಬೋದು. ಈ ರೀತಿ ಬೇರೆ ಬೇರೆ ಎಲ್ಲ ಡೀಟೇಲ್ಸ ಇದ್ರೊಳಗೆ ಸಿಗ್ತೈತಿ. ಆನಂತರ ಒನ್ ಡೇಗೆ ಎಷ್ಟು ರಿಟರ್ನ್ ಕೊಟ್ಟೈತಿ ಇಲ್ಲಿ ನೋಡ್ಬೋದು, ಫೈವ್ ಡೇ, ಆನಂತರ ಒನ್ ಮಂತ, ಎಲ್ಲ ರೀತಿಯ ಒಂದು ಅಪ್ಲಿಕೇಶನ್ ಅಂದರೆ ಭಾರಿ ಅಂದ್ರೆ ಭಾರಿ ಅಪ್ಲಿಕೇಶನ್ ಐತಿ. ಯಾಕಂದ್ರೆ ಎಲ್ಲ ರೀತಿಯ ಡೀಟೇಲ್ಸ್ ಸಿಗ್ತೈತಿ ಒಂದೇ ಆ್ಯಪ್ ಒಳಗೆ. ಅನಾಲಿಸಿಸ್ ಆಗಲಿ, ಫಾರೆಕ್ಸ್ ನಾವು ಇಂಡೆಕ್ಸ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದಾಗಲಿ, ಎಲ್ಲ ರೀತಿಯ ಒಂದು ಪಿನ್ ಟು ಪಿನ್ ಮಾಹಿತಿ ಈ ಟ್ರೇಡಿಂಗ್ ಒಳಗೆ ಸಿಗ್ತೈತಿ. ಆನಂತರ ಎರಡನೇ ಸೈಟ್ ಬಗ್ಗೆ ಮಾತಾಡೋದಾದ್ರೆ ಅದು ಎನ್ ಎಸ್ ಸಿ. ಈ ಎನ್ ಎಸ್ ಸಿ ಹೆಂಗೆ ಅಂದ್ರೆ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ದ ಡೀಟೇಲ್ಸ್ ಸಿಗ್ತೈತಿ. ಇಲ್ಲಿ ನಾವು ನೋಡ್ಬೋದು ಇಂಡಿಯನ್ ಸ್ಟಾಕ್ ಮಾರ್ಕೆಟು ನಿಫ್ಟಿ ಎಷ್ಟು ಮೂವ್ ಆಗೈತಿ, ಆನಂತರ ಬ್ಯಾಂಕ್ ನಿಫ್ಟಿ ಎಷ್ಟು ಮೂವ್ ಆಗೈತಿ, ಎಲ್ಲ ರೀತಿಯ ಮಾಹಿತಿ ಇದ್ರಲ್ಲಿ ಸಿಗ್ತೈತಿ. ಇಲ್ಲಿ ನೋಡ್ಬೋದು ನಾವು ಎಲ್ಲ ರೀತಿಯ ಮಾಹಿತಿ ಇದ್ರಾಗಿರ್ತೈತಿ. ಹೈ ಎಷ್ಟು ಓಪನ್ ಎಟ್ ಆಗೈತಿ, ನಿಫ್ಟಿದಾಗಲಿ ಬ್ಯಾಂಕ್ ನಿಫ್ಟಿದಾಗಲಿ ಎಲ್ಲ ರೀತಿಯ ಒಂದಷ್ಟು ಮಾಹಿತಿಗಳು ಇದ್ರ ಸಿಗಾಕೆ ನೋಡೋಕೆ ಸಿಗ್ತಾವೆ. ನಿಫ್ಟಿ ಫಿಫ್ಟಿದು ನೋಡ್ರಿ, ನಿಫ್ಟಿ ಫಿಫ್ಟಿದ ಈ ರೀತಿ ಇಷ್ಟಿಷ್ಟು ಮಾಹಿತಿ ಐತಿ. ಒಂದು ಮಂತದ್ದು ಎಷ್ಟು ಐತಿ, ಒಂದು ತ್ರೀ ಮಂತದ್ದು ಎಷ್ಟು ಮೂವಿಂಗ್ ಒಳಗೆ ಐತಿ, ಇಲ್ಲಿ ಎಲ್ಲ ರೀತಿಯ ಮಾಹಿತಿಗಳು ನಮಗೆ ಸಿಗ್ತಾವೆ. ಇಲ್ಲಿ ನೋಡ್ಬೋದು ನಾವು ಓಪನ್ ಎಷ್ಟಕ್ಕಾಗೈತಿ, ಆನಂತರ ಕ್ಲೋಸ, ವ್ಯಾಲ್ಯೂಮ, ಎಲ್ಲ ರೀತಿಯ ಮಾಹಿತಿ ಇದ್ರೊಳಗೆ ಸಿಗ್ತಾವೆ. ಇಲ್ಲಿ ನಾವು ಸಿಂಪಲ್ಲಾಗಿ ನೋಡೋದಾದ್ರೆ ಇದು ನಿಫ್ಟಿದಾಗಿತ್ತು. ಬೇರೆ ಬೇರೆ ನಾವು ಇವನ್ ಕೂಡ ಇದ್ರೊಳಗೆ ಇದು ಮಾಡ್ಬೋದು.
ಇಲ್ಲಿ ಮೆನು ಮ್ಯಾಗ ಕ್ಲಿಕ್ ಮಾಡೋದು, ಸಿಂಪಲ್ಲಾಗಿ ಮಾರ್ಕೆಟ್ ಡಾಟಾ ಮ್ಯಾಗ ಕ್ಲಿಕ್ ಮಾಡ್ರೆ ನಮಗೆ ಎಲ್ಲ ರೀತಿ ಇವತ್ತಿನ ಟಾಪ್ ಗೇನರ್ಸ್, ಟಾಪ್ ಲಾಸರ್ಸ್ ಬಗ್ಗೆ ಮಾತಾಡೋದಾರ ಅವ್ರು ಕೂಡ ಲಿಸ್ಟ್ ಬರ್ತೈತಿ. ಇಲ್ಲೇ ನಾ ತೋರಿಸ್ತೇನೆ ನೋಡ್ರಿ ಇಲ್ಲೇ. ಓಕೆ, ಇಲ್ಲಿ ನೋಡ್ರಿ, ಇರೋ ಟಾಪ್ ಗೇನರ್ಸ ಮಾರ್ಕೆಟ್ ಡಾಟಾ ನೋಡ್ಬೋದು ನಾವಿಲ್ಲೇ. ಇದೇ ಟಾಪ್ ಗೇನರ್ಸ್ ಲಿಸ್ಟ್ ಇಲ್ಲಿ ಕಾಣತಾವ ನೋಡಿದಿ, ಇವಷ್ಟು ಟಾಪ್ ಗೇನರ್ಸ. ಆಂದ್ರೆ ಟಾಪ್ ಲಾಸರ್ಸ್ ಬಗ್ಗೆ ಮಾತಾಡೋದಾದ್ರೆ ಸಿಂಪಲ್ ಈಚೆ ಕಡೆ ಕ್ಲಿಕ್ ಮಾಡೋದು, ಟಾಪ್ ಲಾಸರ್ಸ್. ಇದರ ಏನು ಈ ಸೈಟ್ ಹೇಳಕ್ಕೆ ಮುಖ್ಯ ಉದ್ದೇಶ ಅಂದ್ರೆ, ನಾವು ಬೇರೆ ಬೇರೆ ಆ್ಯಪ್ಗಳಿಗೆ ಟಾಪ್ ಗೇನರ್ಸ್ ಯಾರ ಟಾಪ್ ಲಾಸರ್ಸ್ ಸುಳ್ಳ ಹುಡ್ಕೊಂಡು ಕುಂದ್ರೋ ಬದಲಿ ಈ ಥರ ಡೈರೆಕ್ಟ್ ಬಂದ್ರೆ ನಮ್ಗೆ ಗುರ್ತಾಗ್ಬಿಡ್ತೈತಿ. ಇಲ್ಲಿ ನೋಡ್ರಿ, ಎಷ್ಟು ಪಾಯಿಂಟ್ ಓಪನ್ ಆಗಿತ್ತು, ಎಷ್ಟು ಪಾಯಿಂಟ್ ಕ್ಲೋಸ್ ಆಗಿತ್ತು, ಎಲ್ಲ ಡೀಟೇಲ್ ಬರ್ತೈತಿ. ಟಾಪ್ ಗೇನರ್ಸ್ ಬಗ್ಗೆ ಮಾತಾಡೋದಾರು ಎಲ್ಲ ಸಿಗ್ತಾವು. ಆನಂತರ ನೀವು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ ಕೂಡ ತಿಳ್ಕೊಬೋದು. ನಾವಿಲ್ಲೇ ನಾವು ಇಂಡಿಕೇಟರ್ ಹಾಕ್ಯಾರ ಯಾವ್ದು ಬೇಕಾದರೂ ಕೂಡ ತಿಳ್ಕೊಬೋದು. ಆ ಬಕ್ಕ ನಾವು ಲರ್ನಿಂಗ್ ಕೂಡ ಮಾಡ್ಬೋದು, ರಿಸರ್ಚ್ ಕೂಡ ಮಾಡ್ಬೋದು. ಮಾರ್ಕೆಟ್ ಡಾಟಾ ಒಳಗೆ ಬೇರೆ ಬೇರೆ ಒಂದು ಅನಾಲಿಸಿಸ್ ಕೂಡ ಮಾಡ್ಬೋದು. ಈ ಈ ರೀತಿಯಾಗಿ ನಾವು ಅನಾಲಿಸಿಸ್ಗಳ ನೋಡ್ಬೋದು. ನಾವಿಲ್ಲಿ ಎಷ್ಟು ಅನಾಲಿಸಿಸ್ಗಳದಾವ ಅಂತ ಆಪ್ಷನ್ ಚೈನ್ ಬಗ್ಗೆ ಡೀಟೇಲ್ಸ್ ಆಗಲಿ ಎಲ್ಲ ತಿಳಿತಾವೆ ನೋಡಿ. ಇಲ್ಲಿ ಆಪ್ಷನ್ ಚೈನ್ ಮೇಲೆ ಕ್ಲಿಕ್ ಮಾಡ್ರೆ ಆಪ್ಷನ್ ಚೈನ್ ಡೀಟೇಲ್ಸ್ ಎಲ್ಲ ಇಲ್ಲಿ ನಮ್ಗೆ ಬರ್ತೈತಿ. ಇಲ್ಲಿ ನೋಡ್ರಿ, ಇದು ಆಪ್ಷನ್ ಚೈನ್ ಡೀಟೇಲ್ಸ. ಈ ರೀತಿಯಾಗಿ ಈ ಸೈಟನ್ನು ಓಪನ್ ಮಾಡೋದು ಇದು ಬೆಸ್ಟ್ ಐತಿ. ಇಲ್ಲಿ ನಮ್ಗೆ ಇಂಡಿಯನ್ ಮಾರ್ಕೆಟದ ಎಲ್ಲ ರೀತಿಯ ಮಾಹಿತಿ ತಿಳ್ಕೊಬೋದು. ಆನಂತರ ನಾವು ಮೂರನೇ ಸೈಟ್ ಬಂದ್ಬಿಟ್ಟು ಅದು ಗ್ರೋತ್ ಆ್ಯಪ. ಗ್ರೋತ್ ಆ್ಯಪ್ ಆಗಲಿ ನೀವು ಬೇಕಾದ ಯೂಸ್ ಮಾಡ್ಬೋದು, ಜೀರೋದ ಆಗಲಿ, ಆನಂತರ ಏಂಜಲ್ ಒನ್ ಆಗಲಿ, ಬೇರೆ ರೀತಿಯ ರಗಡ್ ಆ್ಯಪ್ ಅದಾವು, ನೀವು ಯೂಸ್ ಮಾಡ್ಬೋದು. ನಾ ಇದ್ರೊಳಗೆ ಮಾರ್ಕೆಟ್ ಡಾಟಾ ನೋಡೋಕೆ ಈಸಿ ಆಗಿದೆ ಅಂತೇಳಿ ಗ್ರೋತ್ ಆ್ಯಪ್ ತೆಗೆದನು. ಈಗ ನೋಡ್ರಿ, ಇಲ್ಲಿ ನಾವು ಕ್ಲಿಕ್ ಮಾಡ್ತೇವೆ. ಓಕೆ, ನಿಫ್ಟಿ ಯಾವ ರೀತಿ ಮೂವ್ ಆಗೈತೆ ಅಂತೇಳಿ ತಿಳ್ಕೊಬೋದು. ಆನಂತರ ಆಪ್ಷನ್ ಚೈನ್ಗಳು ಯಾವ ರೀತಿಯಾಗಿ ಮೋಷನ್ಗಳು ಕೊಟ್ಟಾವ ಅಂತೇಳಿ ತಿಳ್ಕೊಬೋದು. ಇದ್ರ ಗ್ರೋತ್ ಆ್ಯಪ್ ಒಳಗೆ ಇನ್ವೆಸ್ಟ್ಮೆಂಟ್ ಕೊಡ್ಬೋದು ಮಾಡ್ಬೋದು. ಸ್ಟಾಕ್ಗಳು ಹುಡ್ಕೋರಾದ್ರೆ ಸಿಂಪಲ್ ಸರ್ಚ್ ಬಾರ್ ಕ್ಲಿಕ್ ಮಾಡಿ ನೋಡ್ರಿ, ಇಲ್ಲೇ ಟೈಟನ್ ಸ್ಟಾಕ್ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಆನಂತರ ಎಸ್ ಬಿ ಐ ತಿಳ್ಕೊಬೇಕಂದ್ರೆ ಸಿಂಪಲ್ಲಾಗಿ ಎಸ್ ಬಿ ಐ ಅಂತ ಸರ್ಚ್ ಮಾಡೋದು, ಎಸ್ ಬಿ ಐ ಸ್ಟೇಟ್ ಬ್ಯಾಂಕ್ದು ಸ್ಟಾಕ್. ಈ ರೀತಿಯಾಗಿ ಒಂದು ಸ್ಟಾಕ್ಗಳನ್ನ ಇದು ಮಾಡ್ಬೋದು. ಇಲ್ಲೇ ಬೈ ಎ ಸೇಲ ಅಂತೈತಲ್ಲ, ಇದ್ರ ಮ್ಯಾಗ ಕ್ಲಿಕ್ ಮಾಡಿ ನಾವು ಈ ಎಸ್ ಬಿ ಐ ಶೇರನ್ನು ಬೈ ಮಾಡೋ ಕೂಡ ಮಾಡ್ಬೋದು. ಈ ರೀತಿಯಾಗಿ ಗ್ರೋತಾಗ ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲಿ, ಡಿಮಾಟ್ ಅಕೌಂಟ್ ತೆಗಿಯೋಕ್ಕಾಗಲಿ ನಮ್ಗೆ ಗ್ರೋತ್ ಹೆಲ್ಪ್ ಆಕೈತಿ. ಆನಂತರ ಬೇರೆ ಬೇರೆ ರಗಡೆ ಆ್ಯಪ್ ಅದಾವು, ನಿಮಗೆ ಯಾವ್ದು ಯೂಸ್ ಆಗಿಲ್ಲ ಅದರ ಬ ಅದಕ್ಕೆ ಹೋಗ್ರಿ ನೀವು. ನಾ ಗ್ರೋತ್ ಅಂತ ಹೇಳ್ತಿಲ್ಲ, ನಾ ಸಿಂಪಲಾಗಿ ನಿಮ್ಗೆ ತೋರ್ಸಾಕಟ್ಟ ಇದು ಮಾಡಿ ನಿನ್ನ ತೆಗೆದು ಓಪನ್ ಮಾಡೇನು, ಅದರ್ವೈಸ್ ನಾ ಯಾವುದೇ ರೀತಿ ಇದು ಮಾಡತ್ತಿಲ್ಲ. ಓಕೆ, ಅರ್ಥ ಆತು ಅನ್ಕೊಂಡನು. ಅಂದ್ರೆ ಏಂಜಲ್ ಒನ್ ನಿಮ್ಗೆ ಯಾವ್ದು ಚಲೋ ಅನಿಸ್ತೈತಲ್ಲ ಅದನ್ನು ಯೂಸ್ ಮಾಡಿರಿ ನೀವು. ಜೀರೋದಾಗಲಿ, ಗ್ರೋತ್ ಆಗಲಿ, ನಿಫ್ಟಿ ಏನು ರಗಡ್ ಅದಾವ ಆ್ಯಪ್ಗಳ, ನಿಮಗೆ ಯಾವ್ದು ಬೆಟ್ರ್ ಕಾಣಿಸ್ತೈತಿ, ಯಾವ್ದು ಸೆಕ್ಯೂರ್ ಐತಲ್ಲ ಅದನ್ನೇ ಯೂಸ್ ಮಾಡಿರಿ. ಇದಾಗಿತ್ತು ಒಂದು ಮೂರು ಬೆಸ್ಟ್ ಸೈಟ್ಗಳ. ಇವು ಇವು ಕೂಡ ಚಲೋ ಅದಾವು, ಹೋಗಾದ್ಲೆ ಯೂಸ್ ಮಾಡಿರಿ. ನಂತರ ಇನ್ವೆಸ್ಟ್ಮೆಂಟ್ ಯಾವಾಗಲೂ ಇದಿರ್ತೈತಿ, ನಿಮ್ಮ ಓನ್ ರಿಸ್ಕ್ ಇದ್ರೆ ಮಾತ್ರ ನೀವು ಇನ್ವೆಸ್ಟ್ಮೆಂಟ್ ಕಡೆ ಹೋಗ್ರಿ. ಇದಾಗಿತ್ತು ಒಂದು ಮೂರು ಆ್ಯಪ್ಗಳ ಮಾಹಿತಿ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಮರಿಬೇಡ್ರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.